Darshan ಜಾಮೀನು ಅರ್ಜಿ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಸತ್ರ ನ್ಯಾಯಾಲಯದಲ್ಲಿ ನಡೀತಾ ಇದೆ ಜಾಮೀನು ಅರ್ಜಿ ವಿಚಾರಣೆ. ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಅವರು ಸತತ ಒಂದು ಐದಾರು ದಿನಗಳ ಕಾಲ, ಐದಾರು ಕಲಾಪದ ಅವಧಿಯಲ್ಲಿ ಅವರು ದರ್ಶನ್ ಅವರ ಜಾಮೀನು ಅರ್ಜಿಯ ಪರವಾಗಿ ವಾದವನ್ನು ಮಂಡಿಸಿದ್ದಾರೆ. ಅವರ ಏನ್ ವಾದ ಮಂಡನೆ ಮಾಡ್ತಾ ಇದ್ರು ಅದರ ಅಂತಿಮ ಹಂತ, ಅಂತಿಮ ಘಟ್ಟ ಆಯ್ತು ಇವತ್ತು. ಇವತ್ತು ಸಹ ಸಿ ವಿ ನಾಗೇಶ್ ಅವರು ಹಲವು ವಿಷಯಗಳನ್ನ ಪ್ರಸ್ತಾಪಿಸಿ ವಾದವನ್ನ ಮಂಡನೆಯನ್ನ ಮಾಡಿದ್ದಾರೆ. ದರ್ಶನ್ ಬೇಲ್ ಬಹುಶಃ ಇವತ್ತೇ ನಿರ್ಧಾರ ಆಗುತ್ತೆ ಅಂತಕ್ಕಂಥ ಒಂದು ಅಂತಕ್ಕಂಥ ಯೋಚನೆ ಇತ್ತು. ಆದರೆ ಮತ್ತೆ ಜಾಮೀನು ಅರ್ಜಿ ಮುಂದೂಡಿಕೆ ಆಗಿದೆ. ಯಾಕೆಂದ್ರೆ ಸಿ ವಿ ನಾಗೇಶ್ ಅವರ ವಾದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ ಎಸ್ ಪಿ ಪಿ ಅವರು. ಸಾಕ್ಷಿ ಸಮೇತ ಹಲವು ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಸ್ಕಾರ್ಪಿಯೋದಲ್ಲಿ ನಟ ದರ್ಶನ್ ಶೆಡ್ಗೆ ಬಂದಿದ್ರು. ಇಳಿದ ತಕ್ಷಣವೇ ರೇಣುಕಾಸ್ವಾಮಿ ಎದೆಗೆ ಒದ್ದಿದ್ರು. ಚಪ್ಪಲಿಯಿಂದ ಪವಿತ್ರ ಕೂಡ ಹಲ್ಲೆ ಮಾಡಿದ್ರು. ನಟ ದರ್ಶನ್ ಆತನ ಎದೆಯ ಮೇಲೆ ಹತ್ತಿದ್ರು. ರೇಣುಕಾಸ್ವಾಮಿಯ ಮರ್ಮಾಂಗದ ಮೇಲೂ ಸಹ ಹಲ್ಲೆ ಮಾಡಲಾಗಿತ್ತು. ಇವೆಲ್ಲವೂ ಸಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಉಲ್ಲೇಖ ಇದೆ. ಊಟ ಮಾಡಿದ ಎರಡು ಗಂಟೆ ಅವಧಿಯಲ್ಲಿ ಸಾವು ಕಂಡಿದೆ. ಆರೋಪಿಗಳು ಪರಸ್ಪರ ಮಾತಾಡ್ತಿರೋದಕ್ಕೆ ಕಾಲ್ ರೆಕಾರ್ಡ್ ಸಹ ಇದೆ. ಜುಲೈ ಆರರಂದೇ ಪವಿತ್ರ ಗೌಡ ಜೊತೆ ಆರೋಪಿಗಳು ಮಾತನಾಡಿದ್ರು. ಜುಲೈ ಆರನೇ ತಾರೀಕೆ ಮಾತಾಡಿದ್ರು ಅವರು. ಈ ರೀತಿ ಹಲವು ಆಕ್ಷೇಪಣೆಗಳನ್ನ ಸರ್ಕಾರದ ಪರ ವಕೀಲರಾದಂತಹ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಸಲ್ಲಿಸಿದ್ದಾರೆ. ಸಿ ವಿ ನಾಗೇಶ್ ಅವರ ವಾದಕ್ಕೆ ಹಲವು ಆಕ್ಷೇಪಗಳನ್ನ ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರಿನ ಐವತ್ತೇಳನೇ ಸಿಟಿ ಸಿವಿಲ್ ಸತ್ರ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಇನ್ನೂ ವಿಚಾರಣೆ ಹಂತದಲ್ಲಿದೆ. ಈಗ ಸಿ ವಿ ನಾಗೇಶ್ ಅವರ ವಾದಕ್ಕೆ ಸರ್ಕಾರದ ಪರವಾಗಿ S P P Prasanna Kumar ಅವರು ತಮ್ಮ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಿ ವಿ ನಾಗೇಶ್ ಅವರು ಟೆಕ್ನಿಕಲ್ ಆಗಿ ಯಾವ್ಯಾವ ಅಂಶಗಳನ್ನ ಮಾತಾಡಿದ್ರು ಅದೆಲ್ಲದಕ್ಕೂ ಸಹ ಕೌಂಟರ್ ಕೊಡ್ತಾ ಇದ್ದಾರೆ. ಅಂದ್ರೆ ಪೊಲೀಸರು ಏನು ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದರೆ ಈ ಚಾರ್ಜ್ ಶೀಟ್ ಸಲ್ಲಿಕೆ ಸರಿ ಇದೆ, ಅವರು ಮಾಡಿರ್ತಕ್ಕಂಥ ತನಿಖೆ ಸರಿ ಇದೆ, ಅವರು ಮಾಡಿರೋ ತನಿಖೆಯಲ್ಲಿನೇ ಹಲವು ಸಾಕ್ಷ್ಯಗಳಿದೆ ದರ್ಶನ್ ಅವರು ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ. ದರ್ಶನ್ ಅವರು ಸ್ಕಾರ್ಪಿಯೋ ಕಾರಲ್ಲಿ ವೆಹಿಕಲ್ ಬಂದ್ರು ಅನ್ನೋದು ಗೊತ್ತಾಗಿದೆ. ಬಂದ ತಕ್ಷಣ ರೇಣುಕಾ ಸ್ವಾಮಿಯ ಎದೆಗೆ ಹೋದ್ರು ಅಂತ ಗೊತ್ತಾಗಿದೆ. ಆತನ ಮರ್ಮಾಂಗದ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದು ಸಹ ಈ ಚಾರ್ಜ್ ಶೀಟ್ ಅಲ್ಲಿ ಗೊತ್ತಾಗಿದೆ ಅವರ ತನಿಖೆಯಲ್ಲಿ. ಬಹಳ ಮುಖ್ಯವಾಗಿ ಕಾಲ್ ರೆಕಾರ್ಡ್ಸ್ ಇದೆ. ಅಂದ್ರೆ ಎ ಒನ್ ಪವಿತ್ರ ಗೌಡ ಮತ್ತೆ ಆರೋಪಿಗಳು, ಉಳಿದ ಆರೋಪಿಗಳಿರಲ್ಲ, ಹದಿನಾಲ್ಕು ಜನ ಆರೋಪಿಗಳು, ಇವ್ರ ಜೊತೆಗೆ ಮಾತನಾಡಿದಂತ ಕಾಲ್ ರೆಕಾರ್ಡ್ ಇದೆ ಪವಿತ್ರ ಗೌಡ ಅವ್ರು ಮಾತಾಡಿದ್ದು.
ಹಾಗಾಗಿ ದರ್ಶನ್ ಅವರಿಗೆ ಜಾಮೀನನ್ನು ಕೊಡಬಾರದು ಅಂತೇಳಿ ಸರ್ಕಾರದ ಪರವಾಗಿ ಪ್ರಸನ್ನ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಈಗ ಜಾಮೀನು ಅರ್ಜಿಯ ವಿಚಾರಣೆ ಮತ್ತೆ ಮುಂದೂಡಿಕೆಯಾಗಿದೆ. ವಿಚಾರಣೆ ಕಂಪ್ಲೀಟ್ ಆದ್ರೂ ಸಹ ಜಾಮೀನು ಅರ್ಜಿಯ ಮೇಲೆ ಯಾವುದೇ ಆದೇಶ ಆಗಲಿ ಸೂಚನೆ ಆಗಲಿ ಬಂದಿಲ್ಲ, ಇನ್ನೂ ವಾದ ಮಂಡನೆ ಮುಗಿದಿಲ್ಲ. ಸಿ ವಿ ನಾಗೇಶ್ ಅವರು ಸಲ್ಲಿಸಿ ಮಾಡಿದಂತ ವಾದಕ್ಕೆ ಸರ್ಕಾರದ ಪರವಾಗಿ ಆಕ್ಷೇಪಣೆ, ಸುದೀರ್ಘವಾದ ಆಕ್ಷೇಪಣೆ ಪ್ರಸನ್ನ ಕುಮಾರ್ ಅವರಿಂದ. ಹಾಗಾಗಿ ವಿಚಾರಣೆಯನ್ನ ಮತ್ತೆ ಮುಂದೂಡಿದರೆ ಬಹುಶಃ ಆಕ್ಷೇಪಣೆ ಸಲ್ಲಿಕೆ ಇನ್ನು ಬಾಕಿ ಇದ್ರೆ ನಾಳೆಯೂ ಸಹ ಪ್ರಸನ್ನ ಕುಮಾರ್ ಅವರು ಆಕ್ಷೇಪಣೆಯನ್ನು ಮುಂದುವರಿಸ್ತಾರೆ. ಸಿ ವಿ ನಾಗೇಶ್ ಅವರು ಏನು ಐದಾರು ಕಲಾಪಗಳ ಅವಧಿಯಲ್ಲಿ ಜಾಮೀನು ಅರ್ಜಿಯ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ರು, ಅದಕ್ಕೆ ಕೌಂಟರ್ ಆಗಿ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆ ಮಾಡಬೇಕಾಗಿದೆ, ಮಾಡ್ತಾ ಇದ್ದಾರೆ, ಇವತ್ತು ಮಾಡಿದ್ದಾರೆ. ಇನ್ನೂ ಆಕ್ಷೇಪಣೆ ಇದೆ ಅಂತಂದ್ರೆ ನಾಳೆನೂ ಸಹ ಅವರು ಆಕ್ಷೇಪಣೆಗಳನ್ನ, ವಾದವನ್ನ ಮಂಡಿಸ್ತಾ ಹೋಗ್ತಾರೆ. ಅದಾದ ನಂತರ ಜಾಮೀನಿನ ಬಗ್ಗೆ ವಿಚಾರಣೆ ನಡೆಯುತ್ತೆ. ಎಲ್ಲಾ ವಾದ ಮಂಡನೆ ಮುಗಿದ ನಂತರ ನಾಳೆಯೇ ಜಾಮೀನು ಬಗ್ಗೆ ನ್ಯಾಯಾಲಯ ಒಂದು ಆದೇಶವನ್ನು ಕೊಡಬಹುದು ಅಥವಾ ತೀರ್ಪನ್ನ ಕಾಯಿಸಬಹುದು. ದರ್ಶನ್ ಅವರು ಏನೇನ್ ಮಾಡಿದ್ರು ಅನ್ನೋದನ್ನ ಚಾರ್ಜ್ ಶೀಟ್ ಅಲ್ಲೇ ವಿವರವಾಗಿ ಏನು ದಾಖಲೆ ಸಮೇತ ಸಾಕ್ಷಿ ಸಮೇತ ಪೊಲೀಸರು ತನಿಖೆಯನ್ನ ಮಾಡಿ ನಮೂದು ಮಾಡಿದ್ದಾರೆ, ಸಾಕ್ಷಿಗಳನ್ನು ಸಹ ಮಾರ್ಕ್ ಮಾಡಿದ್ದಾರೆ. ಅವೆಲ್ಲವನ್ನೂ ಸಹ ಪ್ರಸನ್ನ ಕುಮಾರ್ ಅವರು ನ್ಯಾಯಾಲಯದ ಮುಂದೆ ಇಟ್ಟಿದ್ದಾರೆ. ಈಗ ನ್ಯಾಯಾಲಯ ನಾಳೆ ವಾದ ಮಂಡನೆಯನ್ನ ಮುಗಿಸುತ್ತಾ, ವಾದ ಮಂಡನೆಯನ್ನ ಪ್ರಸನ್ನ ಕುಮಾರ್ ಅವರು ಮುಗಿಸ್ತಾರ? ಈ ವಾದ ಮಂಡನೆ ಮುಗಿದ ಕೂಡಲೇ ನ್ಯಾಯಾಲಯ ಜಾಮೀನು ಅರ್ಜಿಯ ಕುರಿತಂತೆ ಆದೇಶವನ್ನು ಹೊರಡಿಸುತ್ತಾ ಅಥವಾ ಆದೇಶಕ್ಕಾಗಿ ಮತ್ತೊಂದು ದಿನಾಂಕವನ್ನು ಕಾಯ್ದಿರಿಸುತ್ತಾ ನೋಡಬೇಕಾಗಿದೆ. ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಮುಂದಕ್ಕೆ ಹೋಗಿದೆ, ಮತ್ತೆ ನಾಳೆಗೆ ಮುಂದೂಡಲಾಗಿದೆ. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯದಲ್ಲಿ ಏನು ವಿಚಾರಣೆ ನಡೀತಾ ಇದೆ, ಅಲ್ಲಿ ವಿಚಾರಣೆ ಸಂಪೂರ್ಣ ಆಗಿಲ್ಲ, ವಾದ ಮಂಡನೆ ಪೂರ್ಣ ಆಗಿಲ್ಲ. ದರ್ಶನ್ ಅವರ ಪರ ಸಿ ವಿ ನಾಗೇಶ್ ಅವರು ಏನು ವಾದ ಮಂಡನೆ ಮಾಡಿದ್ರು ಆ ವಾದ ಮಂಡನೆ ಪೂರ್ತಿಯಾಗಿದೆ. ಆದ್ರೆ ಅವರ ವಾದಕ್ಕೆ ಈಗ ಸರ್ಕಾರದ ಪರವಾಗಿ S P P Prasanna Kumar ಅವರು ಆಕ್ಷೇಪಣೆಗಳನ್ನ ಸಲ್ಲಿಸಿದ್ದಾರೆ, ಮತ್ತೆ ಕೌಂಟರ್ ವಾದವನ್ನು ಮುಂದಿಡ್ತಾ ಇದ್ದಾರೆ. ಸಿ ವಿ ನಾಗೇಶ್ ಅವರು ಏನೇನು ಹೇಳಿದ್ರು ಎಲ್ಲಾ ವಿಷಯಗಳಿಗೂ ಸಹ ಒಂದು ಕೌಂಟರ್ನ ಸಿ ವಿ ನಾಗೇಶ್ ಅವರು ತುಂಬಾ ಟೆಕ್ನಿಕಲ್ ಆಗಿ ವಾದವನ್ನ ಮಾಡ್ತಾ ಇದ್ರು. ಈ ಚಾರ್ಜ್ ಶೀಟ್ ನಲ್ಲಿ ಏನೇನು ಲೋಪಗಳಾಗಿದೆ ಅನ್ನೋದನ್ನ ಎತ್ತಿ ತೋರಿಸ್ತಾ ಇದ್ರು. ವೈದ್ಯರು Renukaswamy ಸಾವು ಎಲ್ಲಾಯ್ತು, ಹೇಗಾಯ್ತು, ಯಾವ ಸಮಯಕ್ಕಾಯ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿಲ್ಲ ಅನ್ನುವಂಥ ಮಾತನ್ನ ಸಿ ವಿ ನಾಗೇಶ್ ಹೇಳ್ತಾ ಇದ್ರು. ಅದಕ್ಕೆ ಪ್ರಸನ್ನ ಅವರು ಕೌಂಟರ್ ಮಾಡಿದರೆ ಊಟವಾದ ಎರಡು ಗಂಟೆಯ ನಂತರ ಸಾವಾಗಿದೆ ಅಂತ ಹೇಳಿ. ಜೊತೆಗೆ ದರ್ಶನ್ ಅವರಿಗೆ ಹಲ್ ದರ್ಶನ್ ಅವರು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಸಾಕ್ಷಿಗಳಿದೆ ಅಂತ ಹೇಳ್ತಿದ್ದಾರೆ. ದರ್ಶನ್ ಅವರು ಸ್ಕಾರ್ಪಿಯೋದಲ್ಲೇ ಬಂದ್ರು ಶೆಡ್ಗೆ. ಬಂದ ತಕ್ಷಣವೇ ಆತನ ಎದೆಯ ಮೇಲೆ ಹತ್ತಿದ್ರು, ಆತನ ಮರ್ಮಾಂಗದ ಮೇಲೂ ಹಲ್ಲೆ ಮಾಡಲಾಗಿದೆ. ಪೋಸ್ಟ್ ಮಾರ್ಟಮ್ ಅಲ್ಲಿ ಇವೆಲ್ಲ ವೈದ್ಯಕೀಯ ವರದಿಯಲ್ಲಿ ಸಾಬೀತಾಗಿದೆ. ಅಷ್ಟೇ ಅಲ್ಲದೆ ಆರೋಪಿಗಳು ಪರಸ್ಪರ ಮಾತಾಡೋದಕ್ಕೆ ಕಾಲ್ ರೆಕಾರ್ಡ್ ಇದೆ. ಯಾವ ಸಂದರ್ಭದಲ್ಲಿ ಎ ಒನ್ ಪವಿತ್ರ ಗೌಡ ಅವರು ಯಾರ ಜೊತೆ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಕಾಲ್ ರೆಕಾರ್ಡ್ ಇದೆ. ಈ ರೀತಿ ಸಿ ವಿ ನಾಗೇಶ್ ಅವರು ವಾದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದಾರೆ ಪ್ರಸನ್ನ ಕುಮಾರ್ ಅವರು. ಹಾಗಾಗಿ ಈಗ ವಿಚಾರಣೆಯನ್ನ ಮತ್ತೆ ನಾಳೆಗೆ ಮುಂದೂಡಲಾಗಿದೆ. ನಾಳೆ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ? ನಾಳೆ ಮೊಟ್ಟ ಮೊದಲನೇದಾಗಿ ಪ್ರಸನ್ನ ಕುಮಾರ್ ಅವರ ಆಕ್ಷೇಪಣೆ ಸಲ್ಲಿಕೆ ಏನಿದೆ ಅದು ಪೂರ್ಣ ಆಗುತ್ತಾ ಅಂತ. ಅದು ಪೂರ್ಣ ಆದ್ಮೇಲೆ ಅವತ್ತೇ ನ್ಯಾಯಾಧೀಶರು ಜಾಮೀನು ಬೇಕಾ ಬೇಡ, ಕೊಡ್ಬೇಕಾ ಕೊಡಬಾರ್ದಾ ಅನ್ನೋದ್ರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸ್ತಾರ ಅಥವಾ ಮತ್ತೊಂದು ದಿನಾಂಕವನ್ನ ಕಾಯ್ದಿರಿಸ್ತಾರ, ವಾದ ಮಂಡನೆ ಮುಗಿದ ನಂತರ ಮತ್ತೊಂದು ದಿನಾಂಕವನ್ನ ಕಾಯ್ದಿರಿಸ್ತಾರ ಅನ್ನೋದನ್ನ ನೋಡ್ಬೇಕಾಗಿದೆ.